ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ 6, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು 3, ಕಲಿಕಾ ಫಲ. ನಿತ್ಯ ಜೀವನದಲ್ಲಿ ವಿವಿಧ ಸಂದರ್ಭಗಳಲ್ಲಿ ಭಿನ್ನರಾಶಿ ಮತ್ತು ದಶಮಾಂಶಗಳನ್ನು ಅನ್ವಯಿಸಿಕೊಳ್ಳುವರು. ಮೊದಲ ಪ್ರಶ್ನೆ, ಕೋಷ್ಟಕದಲ್ಲಿ ನೀಡಿರುವ ಭಿನ್ನರಾಶಿಗಳನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ. ಇವನ್ನೆಲ್ಲ ದಶಮಾಂಶ ರೂಪದೊಳಗೆ ಬರೀರಿ ಅಂತ ಹೇಳ್ಯಾರ. ನಿನ್ನೆ ಆಲ್ರೆಡಿ ನಾ ಹೆಂಗೆ ದಶಮಾಂಶಕ್ಕೆ ಪರಿವರ್ತಿಸ್ಬೇಕಂತ ಹೇಳಿನ್ರಿ ನಿನ್ನೆ ಕ್ಲಾಸ್ ಒಳಗೆ. ಸೊ ಹಾಗಾಗಿ ಇವತ್ತು ಹೀಗೆ ತೋರಿಸ್ತಾ ಹೋಗ್ತೀನಿ, ಎಲ್ಲ ಬರ್ಕೋರಿ ನೀವು. ಎರಡನೇ ಪ್ರಶ್ನೆ, ಈ ಕೆಳಗಿನ ದಶಮಾಂಶಗಳನ್ನು ಭಿನ್ನರಾಶಿಗೆ ಪರಿವರ್ತಿಸಿರಿ. ಕ್ರಮ ಸಂಖ್ಯೆ, ದಶಮಾಂಶ ರೂಪ, ಭಿನ್ನರಾಶಿ ರೂಪ, ಭಿನ್ನರಾಶಿಗೆ ಪರಿವರ್ತಿಸಿ ಬರಿಬೇಕ್ರಿ. ಮೂರನೇ ಪ್ರಶ್ನೆ, ಈ ಕೆಳಗಿನ ಹಣವನ್ನು ರೂಪಾಯಿಗಳಲ್ಲಿ ವ್ಯಕ್ತಪಡಿಸಿರಿ. 1 ರೂಪಾಯಿ is equal to 100 ಪೈಸೆ. 1 ರೂಪಾಯಿ ಅಂದ್ರೆ 100 ಪೈಸೆ ಇದ್ದಂಗೆ ರೀ. ಇಲ್ಲಿ ಕೊಟ್ಟಿರ್ತಕ್ಕಂಥ ಹಣವನ್ನು ರೂಪಾಯಿಗೆ ಕನ್ವರ್ಟ್ ಮಾಡಿರಿ. ಪುನರ್ಮನನ ಹಾಳೆ 7, ದತ್ತಾಂಶಗಳ ನಿರ್ವಹಣೆ, ಕಲಿಕಾ ಫಲ. ದೈನಂದಿನ ಜೀವನದಲ್ಲಿ ವಿವಿಧ ಸನ್ನಿವೇಶಗಳಿಗೆ ಸಂಬಂಧಿಸಿದ ದತ್ತಾಂಶಗಳನ್ನು ಸಂಗ್ರಹಿಸಿ ಕೋಷ್ಟಕದ ರೂಪದಲ್ಲಿ ಮತ್ತು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸುವರು. ಮೊದಲ ಪ್ರಶ್ನೆ, ಈ ಕೆಳಗೆ ಸ್ತಂಭ ನಕ್ಷೆಯನ್ನು ಕೊಡಲಾಗಿದೆ. ನಕ್ಷೆಯನ್ನು ಅರ್ಥೈಸಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಹೂಗಳ ಸಂಖ್ಯೆಯನ್ನು ತೋರಿಸುವ ಸ್ತಂಭ ನಕ್ಷೆ. ಹೂಗಳ ಸಂಖ್ಯೆ 0ದಿಂದ 12ರವರೆಗೂ ಬರ್ದಾರ್ರಿ. ಕಮಲದ ಹೂವು, ಗುಲಾಬಿ ಹೂವು, ಮಲ್ಲಿಗೆ ಹೂವು, ದಾಸವಾಳದ ಹೂವು, ಕನಕಾಂಬರ ಹೂವು. ಎಷ್ಟೆಷ್ಟು ಅದಾವು? ಕಮಲದ ಹೂವು 5 ಅದಾವ್ರಿ, ಗುಲಾಬಿ ಹೂವು 3 ಅದಾವು, ಮಲ್ಲಿಗೆ ಹೂವು 7 ಅದಾವು, ದಾಸವಾಳದ ಹೂವು 3 ಅದಾವು, ಕನಕಾಂಬರ ಹೂವು 10 ಅದಾವ್ರಿ. ಮೊದಲ ಪ್ರಶ್ನೆ, ಯಾವ ಹೂವು ಹೆಚ್ಚಿನ ಸಂಖ್ಯೆಯಲ್ಲಿವೆ? ಕನಕಾಂಬರ ಹೂವು ಹೆಚ್ಚಿನ ಸಂಖ್ಯೆಯಲ್ಲಿದಾವೆ, ಯಾಕಂದ್ರೆ 10 ಅದಾವು.
ಕಡಿಮೆ ಸಂಖ್ಯೆಯಲ್ಲಿರುವ ಹೂಗಳು ಯಾವುವು? ಗುಲಾಬಿ ಮತ್ತು ದಾಸವಾಳ ಕಡಿಮೆ ಸಂಖ್ಯೆಯಲ್ಲಿವೆ, 2 3 3 ಅದಾವ್ರಿ ಇವು. ಮೂರನೇ ಪ್ರಶ್ನೆ, ಸಮನಾದ ಸಂಖ್ಯೆಯಲ್ಲಿರುವ ಹೂಗಳು ಯಾವುವು? ಗುಲಾಬಿ ಮತ್ತು ದಾಸವಾಳ ಸಮಾನ ಸಂಖ್ಯೆಯಲ್ಲಿದಾವೆ, ಇವು 3 ಅದಾವು, ಇವು 3 ಅದಾವು. ಒಟ್ಟು ಹೂಗಳ ಸಂಖ್ಯೆ ಎಷ್ಟು? 28. ಕನಕಾಂಬರ ಹೂಗಳ ಸಂಖ್ಯೆ 10. ಎರಡನೇ ಪ್ರಶ್ನೆ, ವಿವಿಧ ಬಗೆಯ ಹಣ್ಣುಗಳಿರುವ ಚಿತ್ರಪಟವನ್ನು ಕೊಡಲಾಗಿದೆ. ಅವುಗಳನ್ನು ವೀಕ್ಷಿಸಿ ಕೋಷ್ಟಕವನ್ನು ಪೂರ್ಣಗೊಳಿಸುವುದರೊಂದಿಗೆ ದತ್ತಾಂಶಗಳಿಗೆ ಸ್ತಂಭ ನಕ್ಷೆ ರಚಿಸಿರಿ. ಮಾವಿನ ಹಣ್ಣು ಕೊಟ್ಟಾರ, ಸಪೋಟ ಹಣ್ಣು ಕೊಟ್ಟಾರ, ಸೀಬೆ ಹಣ್ಣು ಕೊಟ್ಟಾರ, ಅನಾನಸ್ ಕೊಟ್ಟಾರ. ಅವು ಎಷ್ಟು ಅದಾವ ಅಂತ ಎಣಿಸಿ ಮುಂದಿನ ಕೋಷ್ಟಕದೊಳಗೆ ಬರಿಬೇಕ್ರಿ. ಕ್ರಮ ಸಂಖ್ಯೆ, ಹಣ್ಣುಗಳ ಹೆಸರು, ಹಣ್ಣುಗಳ ಸಂಖ್ಯೆ. ಮಾವಿನ ಹಣ್ಣು 8 ಅದಾವು, ಸೀಬೆ ಹಣ್ಣು 9 ಅದಾವು, ಅನಾನಸ್ 5 ಅದಾವು, ಸಪೋಟ 4 ಅದಾವು ರೀ. ಇಲ್ಲೇ ಸ್ತಂಭ ನಕ್ಷೆ ರಚಿಸ್ರಿ ಅಂದ್ರೆ ಇಲ್ಲಿ ಹಣ್ಣುಗಳ ಸಂಖ್ಯೆಯನ್ನು ಬರಿಬೇಕು. 0ದಿಂದ 9 ಹಣ್ಣುಗಳ ಸಂಖ್ಯೆ ಬರ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ಹಣ್ಣುಗಳ ಹೆಸರು ಬರಿಬೇಕು. ಮಾವಿನ ಹಣ್ಣು, ಸೀಬೆ ಹಣ್ಣು, ಅನಾನಸು, ಸಪೋಟ. ಈಗ ಮಾವಿನ ಹಣ್ಣು ಎಷ್ಟು ಅದಾವು ರೀ? 8 ಅದಾವು. ಸೀಬೆ ಹಣ್ಣು 9 ಅದಾವು, ಅನಾನಸ್ಸು 5 ಅದಾವು, ಸಪೋಟ ಹಣ್ಣು 4 ಅದಾವು. ಸೊ ಆ ಹಣ್ಣುಗಳಿಗೆ ತಕ್ಕಂಗೆ ನಾನು ಏನು ಮಾಡೀನಿ, ಪೈ ಗ್ರಾಫ್ ಒಳಗೆ ನಕ್ಷೆ ಒಳಗೆ ತೋರಿಸೀನಿ, ಸ್ತಂಭ ನಕ್ಷೆ. ನೀವು ಈ ಥರ ಹಾಕ್ರಿ. ಮೂರನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಒಂದು ವಾರದ 7 ದಿನಗಳಲ್ಲಿ ದಾಖಲಾದ ತಾಪಮಾನದ ಮಾಹಿತಿಯನ್ನು ಈ ಕೆಳಗಿನಂತೆ ದಾಖಲಿಸಲಾಗಿದೆ. ಇದನ್ನು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿರಿ ಅಂತ ಹೇಳ್ಯಾರ. ಕ್ರಮ ಸಂಖ್ಯೆ, ದಿನಗಳು, ತಾಪಮಾನ ಡಿಗ್ರಿ ಸೆಲ್ಸಿಯಸ್ನಲ್ಲಿ. ಸೋಮವಾರ 30 ಡಿಗ್ರಿ ಸೆಲ್ಸಿಯಸ್, ಮಂಗಳವಾರ 25 ಡಿಗ್ರಿ ಸೆಲ್ಸಿಯಸ್, ಬುಧವಾರ 20 ಡಿಗ್ರಿ ಸೆಲ್ಸಿಯಸ್, ಗುರುವಾರ 35 ಡಿಗ್ರಿ ಸೆಲ್ಸಿಯಸ್, ಶುಕ್ರವಾರ 40 ಡಿಗ್ರಿ ಸೆಲ್ಸಿಯಸ್, ಶನಿವಾರ 30 ಡಿಗ್ರಿ ಸೆಲ್ಸಿಯಸ್, ಭಾನುವಾರ 35 ಡಿಗ್ರಿ ಸೆಲ್ಸಿಯಸ್. ಇದನ್ನು ಸ್ತಂಭ ನಕ್ಷೆ ಒಳಗೆ ತೋರಿಸ್ರಂದ್ರೆ ನಾವಿಲ್ಲೇ ಇಲ್ಲಿ ನಾನೇನು ಮಾಡೀನಿ ಅಂದ್ರೆ ತಾಪಮಾನ ಬರ್ಕೊಂಡಿನಿ. 5, 10, 15 ಅಂದ್ರೆ ಐದೈದು ಡಿಫ್ರೆನ್ಸ್ ಇಟ್ಕೊಂಡು ಬರ್ಕೊಂತ ಹೋಗಿ 45 ಡಿಗ್ರಿ ಮಟ್ಟ ಬರ್ದೀನಿ. ನೆಕ್ಸ್ಟ್ ಇಲ್ಲೇ ವಾರಗಳ ಹೆಸರು ಬರೆಯೋಕೆ ಜಾಗ ಇಲ್ಲಲ್ಲ, ಹಾಗಾಗಿ ಸಂಕೇತ ಮಂಡೇ, ಟ್ಯೂಸ್ಡೇ ಈ ಥರ ಇಂಗ್ಲೀಷ್ ಅಕ್ಷರದೊಳಗೆ ಬರ್ಕೊಂಡಿನಿ. ನೀವು ಸೋಮವಾರ ಅಂತ ಬರ್ಕೊರಿ. ಇಲ್ಲೇ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅಂತ ಬರ್ಕೋರಿ. ಸೋಮವಾರ ಎಷ್ಟು ಡಿಗ್ರಿ ಅಂದ್ರೆ 30 ಡಿಗ್ರಿ ಅಂದಾರ. ನೆಕ್ಸ್ಟ್ ಮಂಗಳವಾರ 25 ಡಿಗ್ರಿ ಅಂದಾರ. ಬುಧವಾರ 20 ಡಿಗ್ರಿ, ಗುರುವಾರ 35 ಡಿಗ್ರಿ, ಶುಕ್ರವಾರ 40 ಡಿಗ್ರಿ, ನೆಕ್ಸ್ಟ್ ಶನಿವಾರ 30 ಡಿಗ್ರಿ, ಸಂಡೇ ಭಾನುವಾರ 35 ಡಿಗ್ರಿ ಐತಿ. ನಾಲ್ಕನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಒಂದು ಘಟಕ ಪರೀಕ್ಷೆಯಲ್ಲಿ 6 ವಿಷಯಗಳಲ್ಲಿ ಪಡೆದ ಅಂಕಗಳನ್ನು ಕೆಳಗಿನ ಸ್ತಂಭ ನಕ್ಷೆಯಲ್ಲಿ ನೀಡಿದೆ. ಈ ಸ್ತಂಭ ನಕ್ಷೆಯನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಬ್ಬ ವಿದ್ಯಾರ್ಥಿ 6 ವಿಷಯಗಳಲ್ಲಿ ಪಡೆದಂಥ ಅಂಕಗಳ, ಘಟಕ ಪರೀಕ್ಷೆಯಲ್ಲಿ ಪಡೆದಂಥ ಅಂಕಗಳನ್ನು ಕೊಟ್ಟಾರ ಅಂದ್ ನೋಡೋಣ್ರಿ. ಘಟಕ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಯು ಪಡೆದ ಅಂಕಗಳನ್ನು ತೋರಿಸುವ ಸ್ತಂಭ ನಕ್ಷೆ ಗರಿಷ್ಠ 25 ಅಂಕಗಳಿವೆ. ಪಡೆದಿರುವ ಅಂಕಗಳು ಗರಿಷ್ಠ 25 ಅದಾವಲ್ಲ, 0, 5, 10, 15, 20, 25 ಅಂತ ಬರ್ದಾರಿಲ್ಲ, ಅಂಕಗಳನ್ನ ಬರ್ದಾರ. ನೆಕ್ಸ್ಟ್ ಇಲ್ಲಿ ವಿಷಯಗಳು ಬರ್ದಾರ. ಕನ್ನಡ, ಇಂಗ್ಲೀಷು, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಗಳು. ನೋಡ್ರಿ, ಈಗ ಕನ್ನಡ ವಿಷಯದೊಳಗೆ 25 ಮಾರ್ಕ್ಸ್ ತೊಗೊಂಡಾನ, ಇಂಗ್ಲೀಷ್ನಾಗ 15 ತೊಗೊಂಡಾನ, ಹಿಂದಿ ಒಳಗೆ 20 ತೊಗೊಂಡಾನ, ನೆಕ್ಸ್ಟ್ ಗಣಿತದೊಳಗೆ 25 ತೊಗೊಂಡಾನ. ನೆಕ್ಸ್ಟ್ ವಿಜ್ಞಾನ ವಿಷಯದಲ್ಲಿ 22 ಅಂಕಗಳನ್ನು ತೊಗೊಂಡಾರ. ಸಮಾಜ ವಿಜ್ಞಾನ ವಿಷಯದೊಳಗೆ 17 ಅಂಕಗಳನ್ನ ತೊಗೊಂಡಾನ. ಮೊದಲ ಪ್ರಶ್ನೆ, ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ? ಕನ್ನಡ ಮತ್ತು ಗಣಿತ ಎರಡು ವಿಷಯದೊಳಗೆ 25 25 ಅಂಕಗಳನ್ನು ತೊಗೊಂಡಾರ. ಭಾಷಾ ವಿಷಯಗಳಲ್ಲಿ ಪಡೆದ ಒಟ್ಟು ಅಂಕಗಳು 60. ಸಮಾನ ಅಂಕಗಳನ್ನು ಗಳಿಸಿದ ವಿಷಯಗಳು ಕನ್ನಡ ಮತ್ತು ಗಣಿತ. ವಿದ್ಯಾರ್ಥಿಯು ಪಡೆದ ಒಟ್ಟು ಅಂಕಗಳು 126. ಎಲ್ಲ ವಿಷಯಗಳನ್ನು ಸೇರಿ ಘಟಕ ಪರೀಕ್ಷೆಯಲ್ಲಿ ನಿಗದಿಪಡಿಸಿದ ಗರಿಷ್ಠ ಅಂಕಗಳು 150. ಐದನೇ ಪ್ರಶ್ನೆ, 7ನೇ ತರಗತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸೇರಿ ನಿಮ್ಮ ತರಗತಿಯ ಹಿರೇಮಣಿಯನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ನಿಮ್ಮ ಶಿಕ್ಷಕರ ಸಹಾಯದಿಂದ ಮಾಡಿ. 4 ವಿದ್ಯಾರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದರೆ ಉಳಿದ ವಿದ್ಯಾರ್ಥಿಗಳು ಅವರಿಗೆ ಮತ ಹಾಕುವುದರ ಮೂಲಕ ಚುನಾವಣೆ ನಡೆಸಿ ದತ್ತಾಂಶಗಳನ್ನು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಫಲಿತಾಂಶವನ್ನು ವಿಶ್ಲೇಷಿಸಿರಿ. ಕ್ರಮ ಸಂಖ್ಯೆ, ವಿದ್ಯಾರ್ಥಿಗಳ ಹೆಸರು, ತಾಳೆಗರಿ, ಪಡೆದ ಮತಗಳ ಸಂಖ್ಯೆ. ಸೌಂದರ್ಯ, ವೀರೇಶ, ಹರೀಶ, ವಿಜಯಲಕ್ಷ್ಮಿ. ಅವ್ರು ಪಡೆದಂಥ ಮತಗಳು 6, 8, 4, 5. ಇದನ್ನು ಸ್ತಂಭ ನಕ್ಷೆಯೊಳಗೆ ತೋರಿಸ್ರಿ ಅಂತ ಹೇಳ್ಯಾರ. ಒಂದು ಕಡೆ ಏನು ಮಾಡಬೇಕು, ಇದು ಪಡೆದಂಥ ಮತಗಳು, ವಿದ್ಯಾರ್ಥಿಗಳು ಪಡೆದ ಮತಗಳು ಹಾಗೂ ವಿದ್ಯಾರ್ಥಿಗಳ ಹೆಸರು, ಸ್ಪರ್ಧಾರ್ಥಿಗಳ ಹೆಸರು. ಸೌಂದರ್ಯ, ವೀರೇಶ, ಹರೀಶ, ವಿಜಯಲಕ್ಷ್ಮಿ. ಅವ್ರು ಎಷ್ಟೆಷ್ಟು ಮತಗಳನ್ನು ತೊಗೊಂಡಾರ? ಸೌಂದರ್ಯ 6 ಮತ ತೊಗೊಂಡಾಳ, 6 ಇದ್ದಲ್ಲಿ ಹಾಕಿವಿ. ವೀರೇಶ 8 ಮತಗಳನ್ನು ತೊಗೊಂಡಾನ, ಹರೀಶ 4 ಮತಗಳನ್ನು ತೊಗೊಂಡಾನ, ವಿಜಯಲಕ್ಷ್ಮಿ 5 ಮತಗಳನ್ನು ತೊಗೊಂಡಾಳ. ಅತಿ ಹೆಚ್ಚು ಮತಗಳನ್ನು ಪಡೆದ ವಿದ್ಯಾರ್ಥಿ ಯಾರು? ವೀರೇಶ 8 ಮತಗಳನ್ನು ತೊಗೊಂಡಾನ. ಈತನ ಹಿರೇಮಣಿಯಾಗಿ ಆಯ್ಕೆ ಆಕ್ಕನ್ರಿ. ಸರಳ ಸಮೀಕರಣಗಳು ಕಲಿಕಾ ಫಲ. ವಿವಿಧ ಮೂಲಭೂತ ಕ್ರಿಯೆಗಳನ್ನೊಳಗೊಂಡಂತೆ ಚರಾಕ್ಷರಗಳಿರುವ ಸನ್ನಿವೇಶಗಳನ್ನು ಸಾಮಾನ್ಯೀಕರಿಸುವರು. ದೈನಂದಿನ ಜೀವನದ ಸನ್ನಿವೇಶಗಳನ್ನು ಸರಳ ಸಮೀಕರಣಕ್ಕೆ ಪರಿವರ್ತಿಸಿ ಬಿಡಿಸುವರು. ಮೊದಲ ಪ್ರಶ್ನೆ, ಕೆಳಗಿನ ಬೀಜೋಕ್ತಿಗಳಲ್ಲಿನ ಎಕ್ಸ್ನ ಸಹಗುಣಕ ಬರೆಯಿರಿ. 2 ಎಕ್ಸ್ನಲ್ಲಿ ಎಕ್ಸ್ನ ಸಹಗುಣಕ 2, 6 ಎಕ್ಸ್ನಲ್ಲಿ ಎಕ್ಸ್ನ ಸಹಗುಣಕ -6, 1/2 ಎಕ್ಸ್ನಲ್ಲಿ ಎಕ್ಸ್ನ ಸಹಗುಣಕ 1/2, 5 + 3 ಎಕ್ಸ್ನಲ್ಲಿ ಎಕ್ಸ್ನ ಸಹಗುಣಕ 3. ಎರಡನೇ ಪ್ರಶ್ನೆ, ಕೆಳಗೆ ಕೊಡಲಾದ ಹೇಳಿಕೆಗಳನ್ನು ಸಮೀಕರಣ ರೂಪದಲ್ಲಿ ಬರೆಯಿರಿ. ಮೊದಲನೇದಾಗಿ ಪಿಗೆ 8ನ್ನು ಸೇರಿಸಿದರೆ 12 ದೊರೆಯುತ್ತದೆ. ಪಿ ಪ್ಲಸ್ 8 = 12. ಎಕ್ಸ್ ಅನ್ನು 4ರಿಂದ ಗುಣಿಸಿದಾಗ ಗುಣಲಬ್ಧ 20 ದೊರೆಯುತ್ತದೆ. ಎಕ್ಸ್ 4 = 20. ಎ ಅನ್ನು 12ರಿಂದ ಭಾಗಿಸಿದಾಗ ಭಾಗಲಬ್ಧ 5 ದೊರೆಯುತ್ತದೆ. ಎ ಬಾಗಲೆ 12 = 5. ಎಕ್ಸ್ನ 6ರಷ್ಟಕ್ಕೆ 9ನ್ನು ಕೂಡಿದಾಗ 33 ದೊರೆಯುತ್ತದೆ. ಎಕ್ಸ್ 6 ಪ್ಲಸ್ 9 = 33. ಎಕ್ಸ್ನ 2ರಷ್ಟಕ್ಕೆ 3ರಿಂದ ಭಾಗಿಸಿದಾಗ 6 ದೊರೆಯುತ್ತದೆ. ಎಕ್ಸ್ 2 ಬಾಗಲೆ 3 = 6. ಮೂರನೇ ಪ್ರಶ್ನೆ, ಈ ಕೆಳಗಿನ ಸಮೀಕರಣಗಳಲ್ಲಿ ಎಡಬದಿ LHS ಮತ್ತು ಬಲಬದಿ RHSಗಳನ್ನು ಗುರುತಿಸಿ ಬರೆಯಿರಿ. Is equal to ಹಾಕಿರ್ತಾರಲ್ಲ, is equal ಟಿಂದ ಈ ಕಡೆ ಎಡಕ್ಕಿರೋದು ಎಡಬದಿ, ಬಲಕ್ಕಿರೋದು ಬಲಬದಿ. ಎಕ್ಸ್ ಪ್ಲಸ್ 5 ಎಡಬದಿ, 10 ಬಲಬದಿ. 2 ಎಕ್ಸ್ ಮೈನಸ್ 3 ಎಡಬದಿ, ಎಕ್ಸ್ ಪ್ಲಸ್ 1 ಬಲಬದಿ.
ವೈ ಪ್ಲಸ್ 7 ಎಡಬದಿ, 20 ಬಲಬದಿ. ಎಕ್ಸ್ ಬೈ 5 ಎಡಬದಿ, 4 ಬಲಬದಿ. ಪಿ ಮೈನಸ್ 12 ಎಡಬದಿ, 50 ಬಲಬದಿ. ನಾಲ್ಕನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ವಿವಿಧ ಸನ್ನಿವೇಶಗಳಲ್ಲಿನ ಚರಾಕ್ಷರ ನಿರ್ಧರಿಸಿ ಸಮೀಕರಣ ರೂಪದಲ್ಲಿ ಬರೆಯಿರಿ. ಸನ್ನಿವೇಶ, ಚರಾಕ್ಷರದ ನಿರ್ಧಾರ, ಸಮೀಕರಣ ರೂಪ. ಮೊದಲೇದು ಅವ್ರು ಕೊಟ್ಟಾರ, ನೀವು ಓದ್ಕೊರಿ. ಎರಡನೇದನ್ನ ಹೇಳ್ತೀನಿ. ಯಮುನಾ ನನಗಿಂತ 10 ವರ್ಷ ಚಿಕ್ಕವಳು. ಈಗ ನನ್ನ ವಯಸ್ಸು 35 ವರ್ಷಗಳಾದರೆ ಯಮುನಾಳ ವಯಸ್ಸು ಎಷ್ಟು? ಯಮುನಾಳ ವಯಸ್ಸು ನಮಗೆ ಗೊತ್ತಿಲ್ಲ ಈಗ, ಅದಕ್ಕೆ ಏನು ಮಾಡ್ಬೇಕು? ಎಕ್ಸ್ ಅಂತ ಇಟ್ಕೋಬೇಕು. ಯಮುನಾಳ ವಯಸ್ಸು ಎಕ್ಸ್ ವರ್ಷಗಳಾಗಲಿ. ಎಕ್ಸ್ ಮೈನಸ್ 10 is equal to 35. Next, ಹಿತಾಳ ಎತ್ತರ ರಿಧಿಯ ಎತ್ತರಕ್ಕಿಂತ 8 ಸೆಂಟಿಮೀಟರ್ ಹೆಚ್ಚು. ರಿಧಿಯ ಎತ್ತರ 150 ಸೆಂಟಿಮೀಟರ್ ಆದರೆ ಹಿತಾಳ ಎತ್ತರ ಎಷ್ಟು? ನಮಗೀಗ ಹಿತಾಳ ಎತ್ತರ ಗೊತ್ತಿಲ್ಲ. ಹಿತಾಳ ಎತ್ತರ ಎಕ್ಸ್ ಆಗಿರಲಿ. ಎಕ್ಸ್ ಮೈನಸ್ 8 is equal to 150. ಐದನೇ ಪ್ರಶ್ನೆ, ಈ ಕೆಳಗಿನ ಸಮೀಕರಣ ರೂಪದಲ್ಲಿರುವ ಚರಾಕ್ಷರಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೊದಲ ಪ್ರಶ್ನೆ, ಎಕ್ಸ್ ಪ್ಲಸ್ 5 is equal to 9. ನಾವೀಗ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಎಕ್ಸ್ is equal to 9. ಇಲ್ಲಿ ಪ್ಲಸ್ 5 ಐತಿ, ಇದು is equal to ದಾಟಿ ಬಂದ್ರೆ ಮೈನಸ್ ಆಗುತ್ತೆ ರೀ. ಮೈನಸ್ 5, ಒಂಬತ್ತರಾಗ 5 ಹೋದ್ರೆ 4. ನೆಕ್ಸ್ಟ್ ವೈ ಮೈನಸ್ 3 is equal to 12. Y is equal to 12. ಇಲ್ಲಿ ಮೈನಸ್ 3 ಇದ್ದಿದ್ದು ಚೆಕ್ ಬಂದ್ರೆ ಏನಾಗುತ್ತೆ? ಪ್ಲಸ್ 3 ಆಗುತ್ತೆ. ಪ್ಲಸ್ 3 ಕೂಡಿಸ್ಬೇಕು, 15 ಬರುತ್ತೆ. ನೆಕ್ಸ್ಟ್ 5 ಎಕ್ಸ್ is equal to 20. ನಾವೀಗ ಎಕ್ಸ್ ಬೆಲೆ ಕಂಡುಹಿಡಿಬೇಕು. ಎಕ್ಸ್ is equal to 20. ಇಲ್ಲಿ ಗುಣಾಕಾರ ರೂಪದೊಳಗೆ ಐತ್ರಿ ಇದು. ಗುಣಾಕಾರ ಇದ್ದಿದ್ದು is equal to ದಾಟಿ ಬಂದ್ರೆ ಭಾಗಾಕಾರ ಆಗುತ್ತೆ. 20 ಬಾಗಲೆ 5, ಐದ ಒಂದ್ಲೆ ಐದು, ಐದ ನಾಲ್ಕಲ್ಲಿ 20, 4 ಬರುತ್ತೆ ಉತ್ತರ. ನೆಕ್ಸ್ಟ್ ಪಿ ಡಿವೈಡೆಡ್ ಬೈ 2 is equal to 5. P is equal to 5. ಇಲ್ಲಿ ಬಾಗ್ಲೆ ಇದ್ದಿದ್ದು ಚೆಕ್ ಬಂದ್ರೆ ಏನಾಗುತ್ತೆ? ಗುಂಡ್ಲೆ ಆಗುತ್ತೆ. ಐದ ಏಳೆ 10. ಐದನೇ ಪ್ರಶ್ನೆ, ಎಕ್ಸ್ ಮೈನಸ್ 6 is equal to 0. ನಾವೀಗ ಎಕ್ಸ್ ಬೆಲೆ ಕಂಡುಹಿಡಬೇಕು. X is equal to minus 6 ಇದ್ದಿದ್ದು ಈಚೆ ಕಡೆ ಬಂದರೆ ಏನಾಗುತ್ತೆ? ಪ್ಲಸ್ 6 ಆಗುತ್ತೆ. ಎಕ್ಸ್ is equal to 6. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.